ಈ ಕಡೆ ಬಮ್ಮ. ಇಲ್ಲಿ ಬನ್ನಿ ಅಚ್ಯುತ್, ಇಲ್ಲಿ ಬನ್ನಿ. ನೀವು BLA 2 ಆದವರು ಅಂತಲ್ಲ, ಮುಂದಿನ ದಿನಗಳಲ್ಲಿ ಕೆಪಿಸಿಸಿ ವತಿಯಿಂದ ತರಬೇತಿ ಸಹ ನೀಡ್ತಾರೆ. ಏನು ಅಂದ್ರೆ ಬಿಜೆಪಿಯವರು ಈ ಭಾಗದಲ್ಲೆಲ್ಲನೂ ಏನು ಓಟ್ಗಳು ಒಂದೊಂದು ಮನೆಯಲ್ಲಿ 50, 60 ಥರ ಮಾಡಿ ತುಂಬಾ ಅವ್ಯವಹಾರಗಳು ಮಾಡಿ ಮತಗಳಿಂದ ಅವ್ರು ಚುನಾವಣೆ ಗೆಲ್ತಾರೆ. ಅದು ಎಲ್ಲ ನಿಮ್ಗೆ ಗೊತ್ತಿರ್ಬೋದು, ಈ ಭಾಗದ ಶಾಸಕರು ಅದು ಫೇಮಸ್. ಈ ಬಾರಿ ಏನು GBA ಚುನಾವಣೆ ಬರ್ತಿದೆ, ಬರೋ ವರ್ಷದಲ್ಲಿ ಬರುತ್ತೆ. ಆ ಚುನಾವಣೆ ಮುಂಚಿತವಾಗಿ ನಾವು BLA 2ಗಳು ಮಾಡಿ ಏನು BLA 2ಗಳು ಕರ್ತವ್ಯ ಏನಿರ್ತದೆ, ಮನೆ ಮನೆಗೆ ಹೋಗಿ ಅವರು ವಾಸವಾಗಿದ್ದಾರ, ಆ ಓಟ್ ಇದೆಯಾ ಅಡ್ರೆಸ್ನಲ್ಲಿ ಅನ್ನೋದನ್ನೆಲ್ಲ ನೀವು ಇದು ಮಾಡಬೇಕಾಗ್ತದೆ. ಸುಮಾರು ಅದ್ರ ಬಗ್ಗೆ ನಮ್ಮ ನಾಯಕರು ತಮ್ಮ ಗಮನಕ್ಕೆ ತರ್ತಾರೆ. ಏನು ಅಂದರೆ ಮುಂದಿನ ದಿನಗಳಲ್ಲಿ ಎಲ್ಲರೂ ಒಗ್ಗಟ್ಟಾಗಿದ್ದು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರುಗಳು ಎಲ್ಲ ಒಗ್ಗಟ್ಟಾಗಿ ಪಕ್ಷ ಏನು ತೀರ್ಮಾನ ಮಾಡ್ತದೆ ಆ ತೀರ್ಮಾನಕ್ಕೆ ಬದ್ಧವಾಗಿದ್ದು ಮುಂದಿನ ದಿನಗಳಲ್ಲಿ ಯಾರು ಇಲ್ಲಿ ಅಭ್ಯರ್ಥಿ ಆಗ್ತಾರೆ, GBA ಚುನಾವಣೆಗೆ ಯಾರು ಅಭ್ಯರ್ಥಿ ಆಗ್ತಾರೆ ಅವ್ರಿಗೆಲ್ಲ ನೀವು ಸಹಕಾರ ಕೊಡಬೇಕು. ಯಾರೇ ಆಗಿರಲಿ ಅಭ್ಯರ್ಥಿ, ಈ ಭಾಗದಲ್ಲಿ ಯಾರೇ ಆಗಿದ್ರು ಕಾಂಗ್ರೆಸ್ ಪಕ್ಷದ ನೇತೃತ್ವದಲ್ಲಿ ಹಸ್ತದ ಸಿಂಬಲ್ ಅಡಿನಲ್ಲಿ ನಾವೆಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡಿದ್ರೆ ಈ ಭಾಗದಲ್ಲಿ ಫಲಿತಾಂಶ 100ಕ್ಕೆ 100 ಸತ್ಯ, ಕಾಂಗ್ರೆಸ್ ಪಕ್ಷ ಗೆಲ್ಲೋ ಸತ್ಯ. ಇದನ್ನ ಮಾಡೋ ಮುಖಾಂತರ ಈ ನಮ್ಮ ಈ ಭಾಗದಲ್ಲಿ ಬೊಮ್ಮನಹಳ್ಳಿನಲ್ಲಿ ಉಮಾಪತಿ ಶ್ರೀನಿವಾಸ ಗೌಡರು ಕೈ ಬಲಪಡಿಸಬೇಕು ಅಂತ ತಮ್ಮಲ್ಲಿ ಮನವಿ ಮಾಡಿಕೊಂಡು.
ಓ ಮಂಜುನಾಥ್ ಅವರೇ, ಉಮಾಪತಿ ಶ್ರೀನಿವಾಸ್ ಅವರೇ, ಅಧ್ಯಕ್ಷರಾದಂಥ ಧನಂಜಯರವರೇ, ಕಾಂಗ್ರೆಸ್ ಹಿರಿಯ ಯುವ ಮುಖಂಡರಾದಂಥ ಶ್ರೀನಿವಾಸ ಮೂರ್ತಿರವರೇ, ಮಧುರವರೇ, ನಾಗರಾಜ್ರವರೇ, ಶ್ರೀಮತಿ ಶ್ರೀನಿವಾಸ ಮೂರ್ತಿಯವರೇ ಹಾಗೂ ನಮ್ಮ ಅಶೋಕ್ ಅವರೇ, ಈ ಭಾಗದ ಎಲ್ಲ ಕಾಂಗ್ರೆಸ್ ಬ್ಲಾಕ್ ಅಧ್ಯಕ್ಷರುಗಳೇ, ಯೂತ್ ಕಾಂಗ್ರೆಸ್ ಅಧ್ಯಕ್ಷರೇ, ಮಹಿಳಾ ಕಾಂಗ್ರೆಸ್ನ ಅಧ್ಯಕ್ಷರೇ, ಬಂದಿರುವಂಥ ಎಲ್ಲ ನನ್ನ ಅಣ್ಣ ತಮ್ಮಂದಿರೇ, ಸಹೋದರ ಸಹೋದರಿಯರೇ, ಕಳೆದ ಸಭೆ ಪುಟ್ಟೇನಹಳ್ಳಿ ವಾರ್ಡ್ನಲ್ಲಿ ನಡೆದಿತ್ತು. ಅಲ್ಲಿ ಬಹಳಷ್ಟು ಜನ ಮುಖಂಡರು ಸೇರಿದ್ರು. ಬಹಳ ಯಶಸ್ವಿಯಾಗಿ ನಮ್ಮ ಉಮಾಪತಿಯವರ ಅಧ್ಯಕ್ಷತೆಯಲ್ಲಿ, ನಾಯಕತ್ವದಲ್ಲಿ ಯಶಸ್ವಿಯಾಗಿ ನಡೀತು. ಇವತ್ತು ನಾವು ಇಲ್ಲಿ ಬಿಳೇಕಳ್ಳಿ ಬ್ಲಾಕ್ ಕಾಂಗ್ರೆಸ್ ಸಮಿತಿಯ ವತಿಯಿಂದ ಈ ವಾರ್ಡ್ನಲ್ಲಿ, ಇದು ಬಿಳೇಕಳ್ಳಿ ವಾರ್ಡ್ನಲ್ಲಿ BLA 2 ಸಭೆನ ಮಾಡ್ತಾ ಇದ್ದೇವೆ. ಈ ರೀತಿಯಾದಂಥ ಸಭೆಗಳು ಇಡೀ ರಾಜ್ಯದಲ್ಲಿ ಎಲ್ಲ ಬ್ಲಾಕ್ ಮಟ್ಟದಲ್ಲಿ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಮಾರ್ಗದರ್ಶನದಲ್ಲಿ ಹಾಗೂ ಅಖಿಲ ಭಾರತ ಕಾಂಗ್ರೆಸ್ ಸಮಿತಿಯ ಆಶ್ರಯದಲ್ಲಿ, ಮಾರ್ಗದರ್ಶನದಲ್ಲಿ ಈ ಕಾರ್ಯಕ್ರಮಗಳನ್ನ ನಡೆಸ್ತಾ ಇದ್ದೇವೆ. ಉದ್ದೇಶ ಇಷ್ಟೇನೆ, ಕಳೆದ ಬಾರಿ ನಮಗೆ ಬಿಜೆಪಿಯ ಪಕ್ಷದ ಕೆಲವರು ನಮ್ಮ ಕಾಂಗ್ರೆಸ್ ಮತದಾರರ ಮತಗಳನ್ನ ಬಹಳಷ್ಟು ಕಡೆ ಮತ ಪಟ್ಟಿಯಿಂದ ತೆಗೆದಾಕಿದ್ದಂಥ ನಿದರ್ಶನಗಳನ್ನ ಬಹಳಷ್ಟು ಇತ್ತು. ಇದನ್ನ ನಮ್ಮ ನಾಯಕರಾದಂಥ ರಾಹುಲ್ ಗಾಂಧಿ ಅವರು ಖುದ್ದಾಗಿ ಅದನ್ನ ಕಂಡಿಡಿದು ದಾಖಲೆ ಸಮೇತ ಚುನಾವಣಾ ಆಯೋಗಕ್ಕೆ ಕೊಟ್ಟು ಇದರ ವಿರುದ್ಧವಾಗಿ ನಾವು ದೇಶಾದ್ಯಂತ ವೋಟ್ ಚೋರಿ ಅನ್ನೋ ಒಂದು ಘೋಷಣೆಯೊಂದಿಗೆ ಈ ಕಾರ್ಯಕ್ರಮನ ಮಾಡ್ತಾ ಇದ್ದೇವೆ.
ಆಸೆ ಇಟ್ಕೊಂಡಿದ್ದಾರೆ. ಅದಕ್ಕೆ ನೀವು BLA 2 ಮನೆ ಮನೆ ಹತ್ರ ಹೋಗಿ ನಾನು ಗೆದ್ರೆ ನೀವು ಗೆದ್ದಾಗ ಅನ್ನೋದು ಆಸೆ ಇಟ್ಕೊಂಡು ಕೆಲಸ ಮಾಡ್ತೀನಿ, ಗೆಲ್ತೀನಿ, ಗೆದ್ರೆ ನೀವು ಸೇವೆ ಮಾಡ್ಕೊಂಡಿರ್ತೀನಿ. ಎರಡು ಮಾತು ಆಡ್ಕೊಡೋ ಅವಕಾಶ ಕೊಡ್ತಾರೆ. ನಮಸ್ಕಾರ.
ಇವತ್ತೇನು BLA 2 ಮಾಡ್ತಾ ಇದ್ದಾರೋ ಅದ್ರ ಪ್ರಕಾರ ಈಗಿನ ವೋಟರ್ ಲಿಸ್ಟ್ ಪ್ರಕಾರ ಪ್ರತಿಯೊಂದು ಮನೆಗೆ ಹೋಗ್ಬೇಕು. ನಾವು ಪ್ರತಿಯೊಂದು ಮನೆಗೆ ಹೋಗ್ಬಿಟ್ಟು ಯಾರ್ಯಾರು ಅಂದರೆ ಇಲ್ಲಿರೋರು ಇರ್ತಾರೆ, ಬೇರೆ ಕಡೆ ಹೋಗಿರ್ತಾರೆ, ಮತ್ತೆ ಇಲ್ಲ ತೀರ್ಕೊಂಡಿರ್ತಾರೆ, ಅಂಥವ್ರದ್ದೆಲ್ಲ ನೋಡಿ ಎಲ್ಲ ಡಿಲೀಟ್ ಮಾಡ್ಸೋಕೆ ನಾವು ವ್ಯವಸ್ಥೆ ಮಾಡ್ತೀವಿ.
ಏಜೆಂಟ್ಸ್ ಏನು ಬಂದಿದ್ದೀರಾ ಇವತ್ತು ಅವರಿಗೆ ಸ್ವಾಗತವನ್ನು ಕೋರ್ತಾ, ಈ ದಿನ ನಾವು BLA meeting ಏನು ಮಾಡಿದ್ದೀವಿ ಅದ್ರ ಬಗ್ಗೆ ಎಲ್ಲ ನಮ್ಮ ನಾಯಕರು ಈಗಾಗಲೇ ನಿಮ್ಗೆ ತಿಳಿಸಿದ್ದಾರೆ. ನಾನು ಹೇಳೋದೇನೆಂದ್ರೆ, ಈಗ ಸಿಗ್ನೇಚರ್ ಮಾಡಿಸ್ಕೋಬೇಕು 100-100 ಜನ ಅಂತ ಹೇಳಿದ್ದಾರೆ. ವೋಟ್ ಚೋರಿ ಪುಸ್ತಕ ನಮ್ಮ ಬ್ಲಾಕ್ ಪ್ರೆಸಿಡೆಂಟು ನಮ್ಮ ಅಶ್ವತ್ಥಣ್ಣವ್ರು ಕೊಡ್ತಾರೆ ನಿಮಗೆ. ಅದು ಹೋದಾಗ ನೀವು ಅದ್ರ ಜೊತೆ ಜೊತೆಲೇ ಫಲಾನುಭವಿಗಳು, ನಮ್ಮ ಗ್ಯಾರಂಟಿ ಫಲಾನುಭವಿಗಳು ಏನಿದ್ದಾರೆ ಅವ್ರದ್ದು ಡೀಟೇಲ್ಸ್ ತಗೊಳ್ಳಿ. ಯಾರಿಗೆ ಬಂದಿದೆ ಯಾರಿಗೆ ಬಂದಿಲ್ಲ, ಬರದೇ ಇರೋರಿಗೆ ಒಂದು ಆಶ್ವಾಸನೆ ಕೊಡಿ, ನಾವು ಚೆಕ್ ಮಾಡಿಸ್ಬಿಟ್ಟು ನಿಮಗೆ ಬರೋ ಥರ ಮಾಡಿಸ್ತೀವಿ ಅಂತ. ಅದು ನಮ್ಮ ನಾಯಕರಿಗೆ ಸೇರಿಸಿದ್ರೆ ನಾವು ಅದ್ರ ಪರವಾಗಿ ಕೆಲಸ ಮಾಡ್ತೇವೆ. ಆಗ ನಮಗೆ ವೋಟರ್ಸ್ ಈಸಿಯಾಗಿ ಸಿಗ್ತಾರೆ. ನಮ್ಗೆ ಎಷ್ಟು ವೋಟರ್ಸ್ ಇದ್ದಾರೆ ಅನ್ನೋದು ನಾವೆಲ್ಲ ಐಡೆಂಟಿಫೈ ಮಾಡ್ಬೋದು. ಎಲೆಕ್ಷನ್ ಟೈಮ್ ಬಂದಾಗ ಯಾರು ನಮಗೆ ಹಾಕ್ತಾರೆ ಹಾಕಲ್ಲ ಅನ್ನೋದು ನಿಮಗೆ ಗೊತ್ತಿರುತ್ತೆ, ನಾಯಕರು ಗೊತ್ತಿರಲ್ಲ. ಯಾರು ಏಜೆಂಟ್ ಏನು ಕೆಲಸ ಮಾಡಿದಿರಲ್ಲ ಅವ್ರಿಗೆ ಪಕ್ಕಾ ಗೊತ್ತಿರುತ್ತೆ ಯಾರು ಮಾಡ್ತಾರೆ ಅನ್ನೋದು.
ಅದೇ ರೀತಿ ವೇದಿಕೆ ಮುಂಭಾಗ ಆಸೀನರಾಗಿರ್ತಕ್ಕಂಥ ಎಲ್ಲ ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರುಗಳು, ಮುಖಂಡರುಗಳು, ಗ್ರಾಮಸ್ಥರು ಎಲ್ಲರೂ ಕೂಡ ಸಭೆಗೆ ಆಗಮಿಸಿದಿರಿ. ಸಭೆಯ ಉದ್ದೇಶ ಎಲ್ಲರಿಗೂ ತಿಳಿದಿದೆ ಅಂತ ಭಾವಿಸ್ತೀನಿ. ಈಗಾಗಲೇ ಮುಖಂಡರುಗಳು ಸವಿಸ್ತಾರವಾಗಿ ಸಭೆಯ ಉದ್ದೇಶನ ತಿಳಿಸಿದ್ದಾರೆ. ಒಂದು BLA 2 meeting, ಮತ್ತೊಂದು ಬಂದು ವೋಟ್ ಚೋರಿ ಅಭಿಯಾನದ ಬಗ್ಗೆ. BLA 2 ಎಲ್ಲರಿಗೂ ಗೊತ್ತಿದೆ, ಬೂತ್ ಲೆವೆಲ್ ಏಜೆಂಟ್ಸ್ ಯಾರು ನಾವು ಎಲೆಕ್ಷನ್ ಟೈಮಲ್ಲಿ 15 ದಿವಸ ನಾವೇನು ಕೆಲಸ ಮಾಡ್ತೀವಿ, ಅದಕ್ಕಿಂತ ಮುಖ್ಯವಾಗಿ ಅಣ್ಣ ರಿಯಲ್ ಎಸ್ಟೇಟ್ ಮಾಡೋರು ಒಂದು 2 ನಿಮಿಷ ನನಗೋಸ್ಕರ ಒಂದು 10-15 ನಿಮಿಷ ಸುಮ್ಮನೆ ಇರೋಣ.
ಯಾರು ಫೋನಲ್ಲಿ ಮಾತಾಡಬೇಡಿ.
ಇದು ಕಾಂಗ್ರೆಸ್ ಪಕ್ಷದ ಸಿದ್ಧಾಂತ. ಕಾಂಗ್ರೆಸ್ ಪಕ್ಷ ಏನ್ ಮಾಡ್ತು? ಎಲ್ಲಾ ಧರ್ಮಕ್ಕೂ, ಎಲ್ಲಾ ವರ್ಗಕ್ಕೂ, ಎಲ್ಲಾ ಜನಾಂಗಕ್ಕೂ, ಸರ್ವಧರ್ಮಗಳ ಪಕ್ಷ ಯಾವ್ದಾದ್ರು ಇದ್ರೆ ಅದು ಕಾಂಗ್ರೆಸ್ ಪಕ್ಷ ಮಾತ್ರ. ಏನ್ ಮಾಡಿದ್ರು? 2 SC reserve ಆಯ್ತು. ಇವಾಗ ನೀವು ಹೆಮ್ಮೆಯಿಂದ ಹೇಳ್ಕೋಬಹುದು, ಏ ನೋಡಪ್ಪ, ನಮ್ಮ ಕಾಂಗ್ರೆಸ್ ಪಕ್ಷ ಎಲ್ಲಾ ಧರ್ಮದವ್ರಿಗೂ, ಎಲ್ಲಾ ವರ್ಗದವ್ರಿಗೂ, ಎಲ್ಲಾ ಜನಾಂಗದವ್ರಿಗೂ ಅವಕಾಶ ಕೊಟ್ಟಿದೆ ಅಂತ. ಅರ್ಥ ಮಾಡ್ಕೊಳ್ಳಿ. ಇದನ್ನ ನೀವು ಜನಗಳ ಹತ್ರ ಹೋಗಿ ಮಾತಾಡ್ಬೇಕು. ಅದು ಬಿಟ್ಬಿಟ್ಟು ನೀವು MLA ಎಷ್ಟು ದುಡ್ಡು ಹೊಡೆದ, ನಿಮ್ಮ MLA ಎಷ್ಟು ಬಿಲ್ಡಿಂಗ್ ಕಡ್ದ, ಎಷ್ಟು ಜನಕ್ಕೆ ಗೊತ್ತಿದೆ? ಯಾರಿಗಾರು ಗೊತ್ತಿದ್ಯಾ? ಅದನ್ನೇ ನಾವು ಅದನ್ನ ತಿಳ್ಕೊಳ್ಬೇಕು. ಯಾವ 20 ಕೋಟಿ ಎಲ್ಲೋಯ್ತು? ಅವ್ರ ಸಂಬಂಧಿಕರು ಅವ್ರ ಕುಟುಂಬಕ್ಕೆ ಡಬಲ್ ಲೇಯರ್ ಕಂಬಿ ಕಟ್ಬಿಟ್ಟು ಮೋರಿ ಡ್ರೈನ್ ಕಾಂಕ್ರೀಟ್ ಹಾಕ್ಬೇಕಾಗಿತ್ತು. ಏನೂ ಇಲ್ಲ, ಕಂಬಿ ಚುಚ್ಬಿಟ್ಟು ಕಾಂಕ್ರೀಟ್ ಹಾಕ್ಬಿಟ್ಟು ಹೋಯ್ತಾ ಇರೋದು. ಯಾರಾದ್ರ ಬಗ್ಗೆ ಯೋಚನೆ ಮಾಡಿದಿರಿ? ನಾವು ಮಾಡ್ಬೇಕಾಗಿರೋದು ಈ ಕೆಲಸ. ಕಾಂಗ್ರೆಸ್ ಪಕ್ಷ ಫಂಡ್ ಕೊಟ್ಟಿಲ್ಲ, ಫಂಡ್ ಕೊಟ್ಟಿಲ್ಲ ಅಂತಾರಲ್ಲ, ಎಲ್ಲ MLA ಕಾನ್ಸ್ಟಿಟ್ಯೂನ್ಸಿಗಳಿಗೂ 20-20 ಕೋಟಿ ಕೊಟ್ಟಿದೆ. ಆ 20 ಕೋಟಿ ಎಲ್ಲಿ ಹೋಗ್ತಾ ಇದೆ? ವಾಪಸ್ ವಂಶದ್ರಕ್ಕೆ ಬರ್ತಾ ಇದೆ. ಎಲ್ಲಿ ಹೋಗ್ತಾ ಇದೆ ಅದು? ವಂಶದ.